ಸ್ನೇಹಿತರೆ ಎಲ್ರಿಗೂ ನಮಸ್ಕಾರ. Welcome to A J Tech Kannada YouTube channel. ಈ ವಿಡಿಯೋದಲ್ಲಿ ರೈತರೇ ಖುದ್ದಾಗಿ ತಮ್ಮ ಜಮೀನಿನ ನಕ್ಷೆಗಳಾಗಿರ್ಬೋದು, ಹಾಗೆಯೇ ತುಂಬ ಹಳೆಯ ಪಾಣಿಗಳು, ತುಂಬ ಅಂದರೆ ಇಪ್ಪತ್ತೈದು ವರ್ಷಗಳ ಹಿಂದಿನ ಪಾಣಿಗಳು, ಹಾಗೆಯೇ ನಿಮ್ಮ survey sketch ಎಲ್ಲನೂ ಕೂಡ ಡೌನ್ಲೋಡ್ ಮಾಡ್ಕೋಬೋದು. ಜೊತೆಗೆ ನಿಮ್ಮ akarabhandhu, ಹಾಗೆಯೇ ನಿಮ್ಮ ಊರಿನಲ್ಲಿ ವ್ಯಾಜ್ಯದಲ್ಲಿರ್ತಕ್ಕಂಥ ಅಂದರೆ ಕಾನೂನು ಸಮರ ಅಥವಾ ನಿಮ್ಮ ಖಾತಾ ಬದಲಾವಣೆ ಆಗಿರ್ತಕ್ಕಂಥ ನಕ್ಷೆಗಳನ್ನೂ ಕೂಡ ಈ ರೀತಿ ರೆಡ್ ಮಾರ್ಕಲ್ಲಿ ತೋರಿಸಿರ್ತಾರೆ, ಅದನ್ನು ಕೂಡ ನೋಡ್ಬೋದು. ಹಾಗೆಯೇ ನಿಮ್ಮ ಎ ಸಿ ಕೋರ್ಟು, ಹಾಗೆಯೇ ಡಿ ಸಿ ಕೋರ್ಟ್ಗಳಲ್ಲಿ ಮತ್ತು ಹಾಗೂ ತಹಸೀಲ್ದಾರ್ ಕೋರ್ಟ್ಗಳಲ್ಲಿ ಜಮೀನು ವ್ಯಾಜ್ಯಗಳ ಆರ್ಗ್ಯುಮೆಂಟ್ ಆಗಿ ಆರ್ಡರ್ ಕಾಪಿ ಆಗಿರ್ತಾವಲ್ಲ, ಅಂಥವು ಆರ್ಗ್ ಆರ್ಗ್ಯುಮೆಂಟ್ ಕಾಪಿಗಳನ್ನು ಕೂಡ ಡೌನ್ಲೋಡ್ ಮಾಡ್ಬೋದು. ಹೇಗೆ ಅಂತ ಸಂಪೂರ್ಣವಾಗಿ ತಿಳಿಸ್ಕೊಡ್ತಾ ಇದ್ದೀನಿ ಸ್ನೇಹಿತರೆ. ನೀವು ಮೊಬೈಲಲ್ಲೂ ಕೂಡ ಡೌನ್ಲೋಡ್ ಮಾಡ್ಕೋಬೋದು, ಈ ರೀತಿ ಚೆಕ್ ಮಾಡ್ಬೋದು. ನೀವಿಲ್ಲಿ ಯಾವ್ದಾದ್ರು ಸರ್ಚ್ ಬಾರ್ ಬಂದು bhoomi online ಅಂತ ಟೈಪ್ ಮಾಡಿ ಸರ್ಚ್ ಮಾಡಬೇಕಾಗತ್ತೆ. ಸರ್ಚ್ ಮಾಡಿದ ನಂತರ ನೆಕ್ಸ್ಟ್ ಪೇಜ್ ನಿಮಗೆ ಈ ರೀತಿ ಓಪನ್ ಆಗ್ತದೆ. ಇಲ್ಲಿ ಆನ್ಲೈನ್ ಆರ್ ಟಿ ಸಿ ಭೂಮಿ ಕರ್ನಾಟಕ ಸರ್ಕಾರ ಅಂತ ಬರುತ್ತೆ. ನೀವು ಇನ್ನೊಂದು ಟೈಪಲ್ಲೂ ಕೂಡ ಸರ್ಚ್ ಮಾಡ್ಬೋದು. ನೀವು ಯಾವ್ದಾದ್ರು ಸರ್ಚ್ ಬಾರ್ಗೆ ಹೋಗಿ land records dot Karnataka dot G O V dot in ಅಂತ ಟೈಪ್ ಮಾಡಿ ಸರ್ಚ್ ಮಾಡಿ. ಸೇಮ್ ಇದೇ ಥರ ವೆಬ್ಸೈಟ್ ಕೂಡ ಮತ್ತೆ ಓಪನ್ ಆಗ್ತದೆ. ನೀವು ಅಲ್ಲಿ ಫಸ್ಟ್ ಆಪ್ಷನ್ ಬರುತ್ತೆ ನೋಡಿ, ಆನ್ಲೈನ್ ಆರ್ ಟಿ ಸಿ ಅಂತ ಆ ಆಪ್ಷನ್ನ ಕ್ಲಿಕ್ ಮಾಡಬೇಕಾಗುತ್ತೆ. ಕ್ಲಿಕ್ ಮಾಡಿದ ನಂತರ ನಿಮಗೆ ನೆಕ್ಸ್ಟ್ ಪೇಜು ನಿಮಗೆ ಈ ರೀತಿ ಓಪನ್ ಆಗ್ತದೆ ಸ್ನೇಹಿತರೆ. bhoomi online ಅಂತೇಳಿ ಲ್ಯಾಂಡ್ ರೆಕಾರ್ಡ್ಸ್ ವ್ಯೂ ಅಂತ ಓಪನ್ ಆಗುತ್ತೆ. ಇಲ್ಲಿ ಕರೆಂಟ್ ಇಯರ್ ಮತ್ತು ಓಲ್ಡ್ ಇಯರ್ ಅಂತ ಎರಡು ಆಪ್ಷನ್ ಇದೆ ನೋಡಿ. ಕರೆಂಟ್ ಇಯರ್ ಅಂದರೆ ಪ್ರಸ್ತುತ ವರ್ಷದ ಆರ್ ಟಿ ಸಿಗಳನ್ನ ತೆಗಿಲಿಕ್ಕೆ, ಓಲ್ಡ್ ಅಂದರೆ ನೀವು ಇಪ್ಪತ್ತೈದು ವರ್ಷದ ಆರ್ ಟಿ ಸಿ ತೆಗಿಲಿಕ್ಕೆ ಅದನ್ನ ಬಳಸ್ಕೋಬೋದು. ಹಾಗೆಯೇ ಖಾತಾ ಎಕ್ಸ್ಟ್ರಾಕ್ಟು ಮತ್ತು ಸರ್ವೆ ಡಾಕ್ಯುಮೆಂಟ್ಸು, akarabhandhu, ಹಾಗೆಯೇ ಈ ಚಾವಡಿ, survey sketch, record room documents ಎಲ್ಲ ಕೂಡ ಇಲ್ಲೇ ನೋಡ್ಬೋದು ಸ್ನೇಹಿತರೆ. ಒಂದೊಂದಾಗಿ ನಾನು ತಿಳಿಸ್ಕೊಂಡು ಹೋಗ್ತೀನಿ. ಮೊದಲಿಗೆ ನೀವು ಇಲ್ಲಿ ಓಲ್ಡ್ ಪಾಣಿನ ತೆಗೆಯೋದು ಹೇಗೆ, ಇಲ್ಲಿ ನಿಮ್ಮ ಡಿಸ್ಟಿಕ್ನ ಸೆಲೆಕ್ಟ್ ಮಾಡ್ಕೊಳ್ಳಿ, ನಂತರ ನಿಮ್ಮ ತಾಲೂಕನ್ನು ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ, ನಂತರ ನಿಮ್ಮ ಹೋಬಳಿ, ನಂತರ ನಿಮ್ಮ ವಿಲೇಜು, ಇಲ್ಲಿ ನಿಮ್ಮ ಸರ್ವೆ ನಂಬರ್ನ ಹಾಕಬೇಕಾಗತ್ತೆ. ಸರ್ವೆ ನಂಬರ್ ಹಾಕಿದ ನಂತರ ಇಲ್ಲಿ ಗೋ ಅಂತ ಇದೆ, ಅದನ್ನು ಕ್ಲಿಕ್ ಮಾಡಿ. ಮತ್ತು ಇಲ್ಲಿ ಕೆಳಗಡೆ ಪೇಜಲ್ಲಿ ಸರ್ನಾಕ್ ನಂಬರ್ ಅಂತ ಬರುತ್ತೆ, ಅಲ್ಲಿ ಸ್ಟಾರ್ ಸೆಲೆಕ್ಟ್ ಮಾಡ್ಕೊಳ್ಳಿ. ನಂತರ ಹಿಸ್ಸೆ ನಂಬರ್ ಅಂತ ಬರುತ್ತೆ, ಇಲ್ಲಿ ನಿಮ್ಮ ಹಿಸ್ಸೆ ನಂಬರ್ನ ಸೆಲೆಕ್ಟ್ ಮಾಡ್ಕೋಬೇಕು. ಒಂದು ವೇಳೆ ಹಿಸ್ಸೆ ನಂಬರ್ ಇಲ್ಲ ಅಂದರೆ ಅಲ್ಲಿ ಸ್ಟಾರ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ನಂತರ ಪೆರೇಡ್, ಸೆಲೆಕ್ಟ್ the period ಅಂತ ಬರುತ್ತೆ. ಇಲ್ಲಿ ಯಾವ ಸಮಯದ ನಿಮಗೆ ಆರ್ ಟಿ ಸಿ ಬೇಕು ಅಂತ ಕೇಳುತ್ತೆ. ಇಲ್ಲಿ ನಿಮಗೆ ಎರಡು ಸಾವಿರದ ಎರಡರಿಂದ ಪಾಣಿಗಳು ದೊರಲಿಕ್ಕೆ ಪ್ರಾರಂಭ ಆಗ್ತವೆ. ನಿಮ್ಗೆ ಯಾವ ವರ್ಷ ಬೇಕು ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನೀಗ ಪ್ರಸ್ತುತ ಎರಡು ಸಾವಿರದ ಎರಡರಿಂದ ಸೆಲೆಕ್ಟ್ ಮಾಡ್ಕೊತಾ ಇದ್ದೀನಿ. ಇಲ್ಲಿ ಮತ್ತೊಂದು ಕಾಲಮಲ್ಲಿ ಸೆಲೆಕ್ಟ್ the year ಅಂತ ಬರುತ್ತೆ. ಇಲ್ಲಿ two thousand one, two thousand two ಅಂತ ಸೆಲೆಕ್ಟ್ ಮಾಡ್ಕೊಂಡು ಪಕ್ಕದಲ್ಲಿ ಫೆಚ್ ಡೀಟೇಲ್ಸ್ ಅಂತ ಕ್ಲಿಕ್ ಮಾಡಿದ್ರೆ ಯಾವ ರೈತನ ಹೆಸರಲ್ಲಿ ಜಮೀನಿದೆ ಆ ರೈತನ ಹೆಸರನ್ನ ತೋರಿಸುತ್ತೆ. ಇಲ್ಲಿ ಕೆಳಗಡೆ ಬಂದು ವೆವ್ ಅಂತ ಕ್ಲಿಕ್ ಮಾಡ್ತು ಅಂದರೆ ಆರ್ ಟಿ ಸಿ ಕೂಡ ಈ ರೀತಿ ಓಪನ್ ಆಗ್ತದೆ. ಇಲ್ಲಿ ನೀವು ನೋಡ್ತಾ ಇರ್ಬೋದು, ಇದು ಎರಡು ಸಾವಿರದ ಒಂದು ಎರಡು ಮುಂಗಾರು ಅಂತ ತೋರಿಸ್ತಾ ಇದೆ ನೋಡಿ. ಇದು ಸುಮಾರು ಇಪ್ಪತ್ತೈದು ವರ್ಷಗಳ ಹಿಂದಿನ ಪಾಣಿಯಾಗಿರ್ತದೆ. ನಿಮ್ಮ ಹಳೆ ಪಾಣಿನ ಈ ರೀತಿ ನೀವೇ ಮೊಬೈಲಲ್ಲೂ ಕೂಡ ಚೆಕ್ ಮಾಡ್ಕೋಬೋದು ಸ್ನೇಹಿತ. ಅದಾದ ನಂತರ ನೀವು ಇಲ್ಲಿ ಪಕ್ಕದಲ್ಲಿ ಇನ್ನೊಂದು ಆಪ್ಷನ್ ಇದೆ ನೋಡಿ, survey sketch ಅಂತ ಇದೆ ನೋಡಿ. ಮೇನ್ ಮೇನ್ ಆದವು ಮಾತ್ರ ತೋರಿಸ್ಕೊಡ್ತೀನಿ. ಆ survey sketch ಅನ್ನೋದು ಕ್ಲಿಕ್ ಮಾಡಿದ್ರೆ ನೆಕ್ಸ್ಟ್ ಪೇಜ್ ನಿಮ್ಗೆ ಈ ರೀತಿ ಓಪನ್ ಆಗ್ತದೆ. ಇಲ್ಲಿ ಗ್ರಾಮವನ್ನು ಆಯ್ಕೆ ಮಾಡಲು ಇಲ್ಲಿ ಕ್ಲಿಕ್ ಮಾಡಿ ಅಂತ ಇದೆ, ಅಲ್ಲೊಂದು ಟಿಕ್ ಬಾಕ್ಸ್ ಇದೆ, ಆ ಟಿಕ್ ಬಾಕ್ಸ್ನ ನೀವು ಇಲ್ಲಿ ಕ್ಲಿಕ್ ಮಾಡಬೇಕಾಗುತ್ತೆ. ನಂತರ ಇಲ್ಲಿ ಈ ಲಿಸ್ಟಿಂದ ನಿಮ್ಮ ಡಿಸ್ಟಿಕ್ಕು, ಹಾಗೆಯೇ ತಾಲೂಕು, ಹಾಗೆಯೇ ಹೋಬಳಿ, ಅಂತಿಮವಾಗಿ ನಿಮ್ಮ ವಿಲೇಜನ್ನು ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ. ಎಲ್ಲ ಸೆಲೆಕ್ಟ್ ಮಾಡ್ಕೊಂಡಿದ ನಂತರ ನೀವು ಇಲ್ಲಿ ಸರ್ವೆ ನಂಬರ್ ಅಂತ ಇದೆ ನೋಡಿ, ಅಲ್ಲಿ ನಿಮ್ಮ ಸರ್ವೆ ನಂಬರ್ನ ಹಾಕಬೇಕು. ನಂತರ ಪಕ್ಕದಲ್ಲಿ ಸರ್ನಾಕ್ ನಂಬರ್ ಅಂತ ಇದೆ, ಅದನ್ನು ಕ್ಲಿಕ್ ಮಾಡಿದ್ರೆ ಈ ರೀತಿ ಆಪ್ಷನ್ ಓಪನ್ ಆಗುತ್ತೆ. ಅಲ್ಲಿ ಸ್ಟಾರ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ನಂತರ ನಿಮ್ಮ ಹಿಸ್ಸೆ ನಂಬರ್ ಇದ್ದರೆ ಹಿಸ್ಸೆ ನಂಬರ್ನ ಹಾಕಿ, ಇಲ್ಲಾಂದರೆ ಹಿಸ್ಸೆ ನಂಬರ್ ಇಲ್ಲ ಅಂದರೆ ಸ್ಟಾರ್ ಅಂತಲೇ ಹಾಕಬೇಕಾಗ್ತದೆ. ನಂತರ ಇಲ್ಲಿ ಸರ್ಚ್ ಅಂತ ಮಾಡ್ತು ಅಂದರೆ ನಿಮಗೆ ಯಾರ ಹೆಸರು ಜಮೀನಿದೆ ಅವ್ರ ಹೆಸರು ಕೂಡ, ಮಾಲೀಕರ ಹೆಸರು ಕೂಡ ತೋರಿಸುತ್ತೆ. ಇಲ್ಲಿ ವೇವ್ ಮ್ಯಾಪ್ ಅಂತ ಬರುತ್ತೆ ನೋಡಿ, ಅಲ್ಲಿ ಕ್ಲಿಕ್ ಮಾಡ್ತು ಅಂದರೆ ಪ್ರಸ್ತುತ ನಿಮ್ಮ ಗೂಗಲ್ ಮ್ಯಾಪಿಂದ ಪ್ರಸ್ತುತ ನಿಮ್ಮ ಈಗ ಪ್ರಸ್ತುತ ಇರ್ತಕ್ಕಂಥ ಜಾಗದ ಮಾಹಿತಿನ ಈ ರೆಡ್ ಮಾರ್ಕಲ್ಲಿ ಈ ರೀತಿ ಮಾರ್ಕ್ ಮಾಡಿ ತೋರಿಸಿರ್ತಾರೆ. ಇದು ಪ್ರಸ್ತುತ ನಿಮ್ಮ ಎಷ್ಟು ಎಕರೆ ಜಮೀನಿದೆ ಅದರ ಚೆಕ್ ಬಂದಿ ಆಗಿರ್ತದೆ, ಅಂದರೆ ಮಾರ್ಕಿಂಗ್ ಆಗಿರ್ತದೆ. ಈ ವ್ಯಾಪ್ತಿಯಲ್ಲಿ ಒಳಪಡ್ತಕ್ಕಂಥದ್ದು ನಿಮ್ಮ survey sketch ಆಗಿರ್ತದೆ ಸ್ನೇಹಿತರೆ. ಈ ರೀತಿ ನೀವು ಪ್ರತಿಯೊಂದು ಸರ್ವೆ ನಂಬರ್ಗಳು ಕೂಡ ಸರಿಯಾಗಿ ಇದೆಯೇ ಇಲ್ವೋ ಅಂತ ಚೆಕ್ ಮಾಡ್ಕೋಬೋದು ಸ್ನೇಹಿತರೆ. ಇದಾದ ನಂತರ ಮತ್ತೊಂದು ಆಪ್ಷನ್ಗಳ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೇನೆ. ಇಲ್ಲಿ ನೀವು ನೋಡ್ತಾ ಇರ್ಬೋದು akarabhandhu ಅಂತ ಇದೆ ನೋಡಿ. ಆ ಆಪ್ಷನ್ನ ಕ್ಲಿಕ್ ಮಾಡ್ತು ಅಂದರೆ ಅದು ಕೂಡ ಸೇಮು ಈ ರೀತಿ ನೆಕ್ಸ್ಟ್ ಆಪ್ಷನ್ ಓಪನ್ ಆಗ್ತದೆ. ಇಲ್ಲಿ ಮೊದಲಿಗೆ ನಿಮ್ಮ ಜಿಲ್ಲೆನ ಸೆಲೆಕ್ಟ್ ಮಾಡ್ಕೋಬೇಕು, ನಂತರ ಪಕ್ಕದಲ್ಲಿ ನಿಮ್ಮ ತಾಲೂಕು, ಹಾಗೆಯೇ ಅದರ ಪಕ್ಕದಲ್ಲಿ ನಿಮ್ಮ ಹೋಬಳಿ, ಮತ್ತು ನೀವು ಇಲ್ಲಿ ಗ್ರಾಮ ಅಂತ ನೀವು ಚೂಸ್ ಮಾಡ್ಕೋಬೇಕಾಗತ್ತೆ. ನಿಮ್ಮ ಈ ಲಿಸ್ಟಿಂದ ನಿಮ್ಮ ಗ್ರಾಮನ ಸೆಲೆಕ್ಟ್ ಮಾಡಿಕೊಂಡು ಇಲ್ಲಿ ಸರ್ವೆ ನಂಬರ್ ಅಂತ ಕ್ಲಿಕ್ ಮಾಡ್ತು ಅಂದರೆ ನಿಮ್ಮ ಗ್ರಾಮದಲ್ಲಿರೋ ಒಟ್ಟು ಸರ್ವೆ ನಂಬರ್ ಶೋ ಆಗ್ತದೆ. ಅಲ್ಲಿ ನಿಮ್ಮ ಸರ್ವೆ ನಂಬರ್ನ ಚೂಸ್ ಮಾಡ್ಕೊಳ್ಳಿ. ನಂತರ ಸರ್ನಾಕ್ ನಂಬರ್ ಅಂತ ಕೇಳುತ್ತೆ, ಇಲ್ಲಿ ಸ್ಟಾರ್ನ ಸೆಲೆಕ್ಟ್ ಮಾಡಿಕೊಂಡು ತದನಂತರ ಹಿಶ್ಯ ನಂಬರ್ ಬಂದು ನಿಮ್ದು ಯಾವುದಿದೆ ಪೋಡಿ ನಂಬರು ಅದನ್ನು ಹಾಕಿ ಇಲ್ಲಿ ಸಬ್ಮಿಟ್ ಮಾಡ್ತು ಅಂದರೆ ನಿಮ್ಮ ಸರ್ವೆ ನಂಬರಲ್ಲಿ ಅವೈಲಬಲ್ ಇರ್ತಕ್ಕಂಥ akarabhandhu ಕೂಡ ಈ ರೀತಿ ಶೋ ಆಗ್ತದೆ ಸ್ನೇಹಿತರೆ. ಇದನ್ನು ನೀವು ಮೊದಲೆಲ್ಲ ಪಡ್ಕೋಬೇಕಿತ್ತು ಅಂದರೆ ಯಾವುದಾದ್ರೂ ಸರ್ಕಾರಿ ಕಚೇರಿಗೆ ಹೋಗಿ ನೀವು ಅರ್ಜಿನ ಸಲ್ಲಿಸಿ ನೀವು ಆಕರ್ ಬಂಧನ ಪಡ್ಕೋಬೇಕಿತ್ತು. ಈಗ ಲೈವಾಗೂ ಕೂಡ ನೀವು ಆನ್ಲೈನಲ್ಲೂ ಕೂಡ ನೋಡ್ಬೋದು ಮತ್ತು ಡೌನ್ಲೋಡ್ ಕೂಡ ಮಾಡ್ಕೋಬೋದು. ಅದಾದ ನಂತರ ಈ ಚಾವಡಿ ಅಂತ ಆಪ್ಷನ್ ಬಂದು ಮತ್ತು ಈ ಚಾವಡಿ ಬಗ್ಗೆನೂ ತಿಳಿಸ್ಕೊಡ್ತೀನಿ. ಆ ಆಪ್ಷನ್ನ ಕ್ಲಿಕ್ ಮಾಡಿದ್ರೆ ನೆಕ್ಸ್ಟ್ ಪೇಜ್ ನಿಮಗೆ ಈ ರೀತಿ ಓಪನ್ ಆಗ್ತದೆ. ಇಲ್ಲಿ ಸ್ನೇಹಿತರೆ ನೀವು ಮೊದಲಿಗೆ ಸುಧಾರಿತ ಹುಡುಕಾಟ ಅಡ್ವಾನ್ಸ್ ಸರ್ಚ್ ಅಂತ ಇದೆ ನೋಡಿ, ಅದನ್ನು ಕ್ಲಿಕ್ ಮಾಡಿದ್ರೆ ನಿಮ್ಮ ಡಿಸ್ಟಿಕ್ಕು, ನಿಮ್ಮ ತಾಲೂಕು, ಹಾಗೆಯೇ ನಿಮ್ಮ ಹೋಬಳಿ ಮತ್ತು ನಿಮ್ಮ ಗ್ರಾಮನ ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ. ಇದು ಏನಕ್ಕೆ ಮಹತ್ವ ಅಂತ ಹೇಳಿದ್ರೆ ನಿಮ್ಮ ಇತ್ತೀಚೆಗೆ ಖಾತೆ ಕಂದಾಯ ಆಗಿರ್ತಕ್ಕಂಥ ಜಮೀನಿನ ಡೀಟೇಲ್ಸ್ ಕೂಡ ಇಲ್ಲೇ ನೋಡ್ಬೋದು. ನೀವು ಫೆಚ್ ಡೀಟೇಲ್ಸ್ ಅಂತ ಮಾಡ್ತು ಅಂದರೆ ಇಲ್ಲಿ ನೋಡ್ತಾ ಇರ್ಬೋದು ಸ್ನೇಹಿತರೆ, ಇತ್ತೀಚೆಗೆ ನಿಮ್ಮ ಗ್ರಾಮದಲ್ಲಿ ಯಾವ್ದಾದ್ರು ವಹಿವಾಟುಗಳು ಭೂಮಿ ಪರಭಾರೆ ಅಥವಾ ಕೊಂಡ್ಕೊಂಡಿದ್ರೆ ಅಂಥವುಗಳು ಲಿಸ್ಟ್ಗಳು ಇಲ್ಲಿ ಶೋ ಆಗ್ತವೆ. ವಿಭಾಗ ಪತ್ರ ಆಗಿರ್ಬೋದು, ಮತ್ತು ಕ್ರಯ ಆಗಿರ್ಬೋದು, ಹಾಗೆಯೇ ವ್ಯವಸ್ಥಾ ಪತ್ರ, ಹಾಗೆಯೇ ವಿಲ್ಗಳಾಗಿರ್ಬೋದು. ಇವು ಕಂದಾಯ ಇಲಾಖೆಗೆ ಬಂದು ಇಲ್ಲಿ ನೋಟಿಸ್ ಪೀರಿಯಡಲ್ಲಿ ಇರ್ತವೆ, ಅಂದರೆ ತಿಂಗಳ ಗಂಟಲೆ ನೋಟಿಸ್ ಪೀರಿಯಡಲ್ಲಿ ಇರ್ತವೆ. ಇಲ್ಲಿ ನೀವು ಆಕ್ಷೇಪಣೆ ಕೂಡ ಸಲ್ಲಿಕೆನ ಮಾಡ್ಬೋದು. ನಿಮ್ಮದು ಯಾವುದಿದೆ ಅದನ್ನು ಫಾರಮ್ ಟ್ವೆಲ್ ಅಂತ ಇದೆ, ಅದನ್ನು ಕ್ಲಿಕ್ ಮಾಡಿ ಯಾರು ಅರ್ಜಿದಾರರು, ಯಾರು ಕಕ್ಷೆ ಎಲ್ಲ ಪ್ರತಿಯೊಂದು ಕೂಡ ಅಲ್ಲಿ ಚೆಕ್ ಮಾಡ್ಬೋದು. ಹಾಗೆಯೇ R C C M C ಅಂತ ಇದೆ ನೋಡಿ, ಅದನ್ನು ಕ್ಲಿಕ್ ಮಾಡ್ತು ಅಂದರೆ ಇಲ್ಲಿ ವಿಲೇವಾರಿ ಪಟ್ಟಿ ಅಂತ ಓಪನ್ ಆಗ್ತದೆ. ಇದು ತಹಸೀಲ್ದಾರ್ ಕೋರ್ಟು ಮತ್ತು ಡಿಸ್ಟಿಕ್ ಕೋರ್ಟು ಮತ್ತು ನಿಮ್ಮ ಎ ಸಿ ಕೋರ್ಟ್ಗಳಲ್ಲಿ ಲಭ್ಯ ಇರ್ತಕ್ಕಂಥ ಯಾವುದಾದ್ರೂ ವ್ಯಾಜ್ಯಗಳು, ಭೂಮಿ ವ್ಯಾಜ್ಯಗಳನ್ನ ತೀರ್ಮಾನಗಳಾಗಿದ್ದರೆ ಅಕಸ್ಮಾತ್ ನೀವು ಕೇಸ್ ನಡೀತಾ ಇದ್ರೂ ಕೂಡ ಅದನ್ನು ವೀಕ್ಷಣೆ ಮಾಡ್ಬೋದು. ಇಲ್ಲಿ ಪರ್ಟಿಕ್ಯುಲರಾಗಿ ರೆಡ್ ಮಾರ್ಕಲ್ಲಿ ಏನು ತೋರಿಸ್ತಾ ಇದೆ ಅದು ವ್ಯಾಜ್ಯಗಳಿರ್ತಕ್ಕಂಥ ಜಮೀನು, ಅಂದರೆ ನಿಮ್ಮ ಕಂದಾಯ ಜಮೀನುಗಳಲ್ಲಿ ಯಾವ್ದಾದ್ರು ಲಿಟಿಗೇಷನ್ ಇತ್ತು ಅಂದರೆ ಅದನ್ನು ಕೋರ್ಟ್ಗಳಲ್ಲಿ ಹಾಕಿರ್ತಾರೆ. ಅದು ಎ ಸಿ ಕೋರ್ಟ್ ಅಥವಾ ಡಿ ಸಿ ಕೋರ್ಟ್ ಅಥವಾ ತಹಸೀಲ್ದಾರ್ ಕೋರ್ಟಲ್ಲಿ ಕೂಡ ಅದು ನಡೀತಾ ಇರ್ಬೋದು. ಆ ಟ್ರಯಲ್ ಆಗೋದಕ್ಕಿಂತ ಮೊದಲು ಈ ರೀತಿ ರೆಡ್ ಸಿಂಬಲಲ್ಲಿ ಕೂಡ ಮಾರ್ಕ್ ಮಾಡಿ ತೋರಿಸಿರ್ತಾರೆ. ನೀವು ಇದನ್ನು ಈ ರೀತಿ ಚೆಕ್ ಮಾಡ್ಕೋಬೋದು ಸ್ನೇಹಿತರೆ. ಅದಾದ ನಂತರ ಇಲ್ಲಿ ಕೆಳಗಡೆ ಬಂದು ಕೇಸ್ ಡೀಟೇಲ್ಸ್ ಅಂತ ಕ್ಲಿಕ್ ಮಾಡ್ತು ಅಂದರೆ ಅಲ್ಲಿ ಕೇಸ್ ಡೈಲಿ ರಿಪೋರ್ಟ್ಸ್ ಅಂತ ಇದೆ ನೋಡಿ, ಅದನ್ನು ಕ್ಲಿಕ್ ಮಾಡ್ತು ಅಂದರೆ ಯಾವ್ಯಾವ ಟೈಮಲ್ಲಿ ಹಿಯರಿಂಗ್ ಆಗಿದೆ ಎಲ್ಲ ಡೀಟೇಲ್ಸು ಕೂಡ ಇಲ್ಲಿ ಶೋ ಆಗ್ತದೆ. ನಂತರ ಕೇಸ್ ಡಿಸ್ಪೋಸಲ್ ಡೀಟೇಲ್ಸ್ ಅಂದರೆ ಮುಗ್ದಿರ್ತಕ್ಕಂಥ ಡಿ ಲಿಸ್ಟ್ನ ಕ್ಲಿಕ್ ಮಾಡ್ತು ಅಂದರೆ ಅಲ್ಲಿ ಆರ್ಡರ್ ಕಾಪಿ ಅಂತ ಒಂದು ಆಪ್ಷನ್ ಇದೆ, ಅದನ್ನು ಕ್ಲಿಕ್ ಮಾಡ್ತು ಅಂದರೆ ನಿಮ್ಮದು ಡಿಸ್ಪೋಸಡ್ ಅಂದರೆ ಮುಗ್ದಿದ್ರೆ ಆರ್ಡರ್ ಕಾಪಿನೂ ಕೂಡ ಇಲ್ಲೇ ಡೌನ್ಲೋಡ್ ಮಾಡ್ಕೋಬೋದು. ಇಲ್ಲಿ ನೀವು ನೋಡ್ತಾ ಇದ್ದೀರಲ್ಲ, ಇದೇ ಆರ್ಡರ್ ಕಾಪಿ ಆಗಿರ್ತದೆ.
ಇದನ್ನು ನೀವು ಯಾವುದೇ ಪೇಮೆಂಟ್ ಮಾಡ್ದೇ ಕೂಡ ಇಲ್ಲಿ ಡೌನ್ಲೋಡ್ ಮಾಡ್ಕೋಬೋದು. ಇದು ಎ ಸಿ ಕೋರ್ಟ್ನಲ್ಲಿ ಇತ್ಯರ್ಥ ಆಗಿರ್ತಕ್ಕಂಥ ಆರ್ಡರ್ ಕಾಪಿ ಆಗಿರ್ತದೆ ಸ್ನೇಹಿತರೆ. ನಿಮ್ದು ಯಾವ್ದಾದ್ರು ಕೇಸ್ಗಳಿದ್ರೆ ಈ ರೀತಿ ಚೆಕ್ ಮಾಡ್ಕೋಬೋದು, ಅಥವಾ ನಿಮ್ಮ ಗ್ರಾಮದ ಯಾವುದೇ ಸದಸ್ಯರು ಜಮೀನಿನ ವ್ಯಾಜ್ಯಗಳನ್ನ ಕೂಡ ಇಲ್ಲಿ ಚೆಕ್ ಮಾಡ್ಕೋಬೋದಾಗಿರ್ತದೆ. ಸ್ನೇಹಿತರೆ, ಈ ವಿಡಿಯೋದಲ್ಲಿ ಇದಿಷ್ಟು ಮಾಹಿತಿ. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, A J Tech Kannada YouTube channel ಅಂತ. ಇಲ್ಲಿ ತನಕ ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು. ನಮಸ್ಕಾರ.